ನಾವು ಬೇರೆ ಬೈಚಾಪುರಕ್ಕೆ ಹೋಗಿದ್ವಿ, ಆವಾಗ ನಡೆದಿದಂಥ ಕಾರ್ಯಕ್ರಮ ಇದು. ಯೋಗ ಶಿಕ್ಷಣದ್ದು. ಯೋಗ ಕ್ಲಾಸ್ಗೆ ಹೋಗ್ತೀನಲ್ವ ನಾನು, ಅದರದ್ದು ಸಮಿತಿ ಇನ್ನೊಂದು ಹೊಸ್ದಾಗಿ ಓಪನ್ ಆಯಿತು, ಅದರಲ್ಲಿ ನಡೆದಂಥ ಭಾಷಣ ಇದು. ನಾವು ಯೋಗ ಕ್ಲಾಸ್ಗೆ ಹೋಗೋದ್ರಿಂದ ನಮಗೆ ಮನೆಯಲ್ಲೇ ಕೆಲವು ಟೈಮ್ಸು ನಾವೆಲ್ಲೂ ಹೊರಗಡೆ ಹೋಗೋಲ್ಲ, ಮನೆ ಕೆಲಸ ಮಕ್ಕಳು ಅಂತ ನೋಡ್ಕೊಂಡು ಹಂಗೆ ಇದ್ದೋಗ್ತೀವಿ. ಆದರೆ ಇದು ಯೋಗ ಕ್ಲಾಸಲ್ಲಿ ಹೋದಾಗ ಬೇರೆ ಬೇರೆಯವರು ಸಮಿತಿಗಳು ಎಲ್ಲನೂ ಓಪನ್ ಆದವಾಗೆಲ್ಲ ಕರ್ಕೊಂಡು ಹೋಗ್ತಾರೆ. ಮತ್ತು ದೇವಸ್ಥಾನಗಳು ಪೂಜೆ ಆದರೆ ಕರ್ಕೊಂಡು ಹೋಗ್ತಾರೆ. ಒಂಥರ ಮೈಂಡಿಗೆ ರಿಲ್ಯಾಕ್ಸ್ ಆಗುತ್ತೆ ನಮಗೂ. ಭಜನೆಗಳು, ಹರಿಕತೆ, ಮತ್ತು ಕಾಂಪಿಟೇಷನ್ಸ್, ಗೇಮ್ಸ್ ಆಡೋದು, ಆ ಥರದ್ದೆಲ್ಲ ಕರ್ಕೊಂಡು ಹೋಗ್ತಾರೆ. ನಮಗೂ ಒಂದು ಖುಷಿ ಆಗುತ್ತೆ. ಮತ್ತು ನಮಗೊಂದು ಒಳ್ಳೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದಂಗೆ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಮ್ಗೆ ನನಗಂತೂ ಒಂದಿಬ್ಬರು ಫ್ರೆಂಡ್ ಬಿಟ್ಟರೆ ನನಗೆ ಇನ್ಯಾರನ್ನೂ ಜಾಸ್ತಿ ಫ್ರೆಂಡ್ ಮಾಡ್ಕೊಂಡಿಲ್ಲ. ಇಲ್ಲಿಗೆ ಹೋದ್ಮೇಲೆ ಎಲ್ಲ ಅಕ್ಕಂದ್ರೂ ನನ್ನ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ಒಳ್ಳೆ ಫ್ರೆಂಡ್ಲಿ ಮಾಡ್ಕೊಂಡಿದ್ದಾರೆ. ಅವ್ರ ಮನೇಲಿ ಏನೇ ಫಂಕ್ಷನ್ ನಡೀಲಿ ಕರ್ಕೊಂಡು ಹೋಗ್ತಾರೆ, ನಮ್ಮ ಮನೇಲಿ ಫಂಕ್ಷನ್ ಆದಾಗ ನಾನು ಕರಿತೀನಿ.
ಹರಿ ಓಂ.
ಎಲ್ಲರೂ ಹ್ಯಾಪಿ ಹ್ಯಾಪಿಯಾಗಿರುತ್ತೆ. ಒಂಥರ ಮನೆ ಮಕ್ಕಳು ಅಂತ ಮನೆಗೆ ಸೀಮಿತ ಆಗಿರೋ ನಮ್ಮ ನಮಗೆ ಸೀಮಿತ ಆಗಿರೋಂಥ ಲೇಡೀಸ್ಗೆ ಇದು ಒಂಥರ ಮೈಂಡ್ ರಿಲೀಫ್ ಆಗಿರುತ್ತೆ. ಮಕ್ಕಳು, ಗಂಡ, ಹೆಂಡ್ತಿ, ಮನೆ, ಅತ್ತೆ ಮಾವ ಅಂತ ಸ್ವಲ್ಪ ಜಂಜಾಟದಲ್ಲಿರೋರಿಗೆ ತುಂಬ ಚೆನ್ನಾಗಿರುತ್ತೆ. ಇದೊಂದು ಮೈಂಡ್ ರಿಲೀಫ್ ಆಗೋ ಥರ ಇರುತ್ತೆ. ನಾವು ಯೋಗ ಅಂತ ಅಷ್ಟೇ ಇದು ಮಾಡ್ತೀವಿ, ಅಲ್ಲಿ ಹೋದ್ಮೇಲೆ ಎಷ್ಟು ಎಷ್ಟೊಂದು ನಾವು ಕಲಿತೀವಿ, ತಿಳ್ಕೊತೀವಿ, ತುಂಬ ಚೆನ್ನಾಗಿರುತ್ತೆ.
ಬನ್ನಿ.
ನಿಮ್ಮ ಮನೆ ಹತ್ರನೂ ಎಲ್ಲಾದರೂ ಉಚಿತವಾಗಿ ಯೋಗ ಕ್ಲಾಸು ಮಾಡ್ತಿದ್ರೆ ದಯವಿಟ್ಟು ಹೋಗಿ ಹೆಲ್ಪ್ ಮಾಡಿ.
ಯೋಗ ಕ್ಲಾಸ್ ಚೆನ್ನಾಗಿತ್ತಾ? ತುಂಬಾ ಚೆನ್ನಾಗಿದೆಯಮ್ಮ, ತುಂಬಾ ಚೆನ್ನಾಗೈತೆ.
ಅಲ್ಲೇನು ಒಂದು ರೂಪಾಯಿ ದುಡ್ಡು ತಗೊಳ್ಳಲ್ಲ, ಏನಿಲ್ಲ, ನಮಗೆ ಆರೋಗ್ಯ ಬಿಟ್ಟು ಅವರು ಕಳಿಸ್ತಾರೆ.
ಇಲ್ಲೊಂದ್ ಸಂಸ್ಥೆಗೆ ಬಂದಿದ್ವಿ ಯೋಗ ಕ್ಲಾಸ್ದು. ತುಂಬಾ ಚೆನ್ನಾಗಿ ಕೋಚಿಂಗ್ ಕೊಟ್ಟಿದ್ದಾರೆ. ನೀವು ಯೋಗಾಭ್ಯಾಸ ಕಲೀರಿ, ಇವರಿಗೂ ತುಂಬಾ ಉಪಯೋಗ ಆಗಿದೆ.
ಮತ್ತು ಎಷ್ಟೋ ಪ್ರಾಬ್ಲಮ್ಸು ಸಾಲ್ವ್ ಆಗಿರುತ್ತೆ.
ನಾವು ಎಲ್ಲ ಉಚಿತವಾಗಿ ಉಪಯೋಗ ಪಡೆಯೋಣ.
ಮತ್ತು ನೋಡಿ, ನನ್ನ ಕಾಲಲ್ಲಿ ರಾಡ್ ಹಾಕಿದ್ದಾರೆ, ಆದ್ರೂ ಕೆಲವೊಂದು ಎಕ್ಸಸೈಸ್ ನಮಗೆ ಅಂತ ಸಪ್ರೇಟಾಗಿರುತ್ತೆ, ನಮಗೂ ಹೇಳ್ಕೊಡ್ತಾರೆ.
ಇಲ್ಲಿ ನೋಡಿ, ಇಲ್ಲೆಲ್ಲರೂ ಬಂದಿರೋರೆಲ್ಲ ಉಚಿತವಾಗಿ ಮಾಡ್ತಿದ್ದಾರೆ.
ಕೆಲವ್ರಿಗೆಲ್ಲನೂ ಕೈ ಏಟಾಗುತ್ತೆ, ಕಾಲೇಟು, ಅಯ್ಯೋ ನಾವು ಯೋಗಕ್ಕೆ ಹೋಗೋಕ್ಕಾಗಲ್ಲ ಅಂತ ಫೀಲ್ ಮಾಡ್ತಾ ಇರ್ತೀವಿ, ದಪ್ಪ ಆಗ್ಬಿಟ್ಟಿರ್ತೀವಿ.
ಯೋಗ ಉಚಿತ, ಆರೋಗ್ಯ ಖಚಿತ.
ಚಿಕ್ಕ ಚಿಕ್ಕ ವಯಸ್ಸಿಗೆ ದಪ್ಪ ದಪ್ಪ ಆಗ್ಬಿಟ್ಟಿರ್ತೀವಿ ಥೈರಾಯ್ಡಿಂದ ಎಲ್ಲನೂ. ಎಷ್ಟು ಆರಾಮಿರುತ್ತೆ.
ಪ್ರಸಾದ ಏನು?
ಎಲ್ಲರೂ ಪ್ಲೀಸ್ ಹೋಗಿ ಯೋಗ ಅದರಲ್ಲಿ ನೀವು ಉಪಯೋಗ ಪಡ್ಕೊಳ್ಳಿ ಪ್ಲೀಸ್ ಎಲ್ಲರೂ, ಓಕೆನಾ?
ಪ್ರಸಾದ ತಿಂದಿರ, ಎತ್ಕೊಂಡು ಹೋಗ್ತಾ ಇದ್ದೀರಾ ಮನೆಕ?
ಇದೆಲ್ಲ ಅಲ್ಲಿ ಪ್ರಸಾದ ಕೊಟ್ಟಿದ್ದರು, ಎಲ್ಲ ಪ್ರಸಾದ ಎಲ್ಲ ಇಸ್ಕೊಂಡು ಮನೆಗೆ ಹೋಗುವಾಗ ತೆಗ್ದಿರೋಂಥ ವಿಡಿಯೋ ಇದು. ಇದು ನಾವು ಯೋಗ ಕ್ಲಾಸ್ಗೆ ಹೋಗ್ತೀವಲ್ಲ ಅಲ್ಲಿಗೆ, ಆ ದೇವಸ್ಥಾನದಲ್ಲಿ ಪೂಜೆ ಮಾಡಿರೋದು ಆಂಜನೇಯದು. ಇದು ಗಣೇಶದು, ನಮ್ಮ ಮನೆ ಹತ್ರ ಇರೋ ಗಣೇಶದು. ಅವತ್ತು ಹಬ್ಬದ ದಿವಸ ಹೋದಾಗ ಇದು ವೀಡಿಯೋ ಮಾಡ್ಕೊಂಡಿದ್ದೆ ನಾನು, ಹಾಗೆ ಒಂದು ಕ್ಲಿಪ್ ಇರಲಿ ಅಂತ ಇದರಲ್ಲಿ ಹಾಕಿದ್ದೀನಿ. ಓಕೆ.